ಹಾಯ್ ವೀಕ್ಷಕರೇ, ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ ಚಾನಲಿಗೆ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ ಹೇಗಿದ್ದೀರಾ? ಎರಡು ದಿವಸದಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಇವತ್ತು ಸ್ವಲ್ಪ ಬಿಡುವು ಕೊಟ್ಟಿದೆ. ಮಳೆ ಹೇಗೆ ಬರುತ್ತೆ ಅಂತ ಯೋಚನೆ ಮಾಡೋಷ್ಟರಲ್ಲಿ ಒಂದು ಎರಡು ದಿವಸ ಒಳ್ಳೆ ಮಳೆ ಬಂತು. ಸ್ನೇಹಿತರೆ, ನಾನು ಮೊನ್ನೆ ವಿಡಿಯೋದಲ್ಲಿ ಬೋರ್ಡ್ ಮಿಕ್ಸಿಂಗ್ ನಾನು ಹೇಗೆ ಮಾಡ್ತೀನಿ, ಬೋರ್ಡ್ ಮಿಕ್ಸಿಂಗಿಗೆ ಏನು ಪರ್ಸೆಂಟೇಜ್ ಹಾಕಿ ಮಿಕ್ಸಿಂಗ್ ಮಾಡ್ತೀನಿ ಅಂತ ಡೀಟೇಲ್ಸ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿಮಗೂ ಸ್ವಲ್ಪ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ದೋಟಿನಲ್ಲಿ ಔಷಧಿ ಸ್ಪ್ರೇ ಮಾಡಿರೋದು ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ. ಹಾಗೆ ನಾನು ಯಾವ ಮಿಷನ್ ಯೂಸ್ ಮಾಡಿದ್ದೀನಿ ಔಷಧಿ ಸ್ಪ್ರೇ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆನೂ ನಿಮಗೆ ಸ್ವಲ್ಪ ಡೀಟೇಲ್ಸ್ ಕೊಡೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಸ್ನೇಹಿತರೆ, ಇದೇ ನೋಡಿ ತೋಟಕ್ಕೆ ನಾನು ಈ ಸಲ ಔಷಧಿ ಸ್ಪ್ರೇ ಮಾಡಲಿಕ್ಕೋಸ್ಕರ ಈ ಮಿಷನ್ ತಂದಿದ್ದೀನಿ. ಈ ಮಿಷನ್ ಹೆಸರು ಬಂದು ಕಿಸನ್ ಕ್ರಾಫ್ಟ್ ಅಂತ. ಒಳ್ಳೆ ಪವರ್ಫುಲ್ಲು ಮೋಟ್ರ್ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಡಬಲ್ ಬಾಲ ಕನೆಕ್ಷನ್ ಮಾಡ್ಕೊಬೋದು, ಅಂದರೆ ಇಬ್ಬರು ಹೊಡಿಬೋದು ಇದರಲ್ಲಿ. ಈ ಮಿಷನ್ ನನಗೇನೋ ಸ್ವಲ್ಪ ಕಂಫರ್ಟ್ ಇದೆ ಅಂತ ಅನಿಸ್ತು. ನೋಡಿ, ಮಿಷನಲ್ಲಿ ಇದು ಚೋಕ್, ಇದು ಇಲ್ಲಿ ಮಾರ್ಕ್ ಕೊಟ್ಟಿದ್ದಾನೆ ಹೇಗೆ ಯೂಸ್ ಮಾಡಬೇಕು ಅಂತ. ಇದು ಕೆಳಗಡೆ ನೋಡಿ ಪೆಟ್ರೋಲ್ ಆನ್ ಆಫ್, ಇದು ನಾವು ತುಂಬ ದಿವಸ ಯೂಸ್ ಮಾಡದೆ ಎಲ್ಲ ಇಟ್ಟಾಗ ಅದು ಆಫ್ ಮಾಡಿಡಬೇಕು. ಇದು ನೋಡಿ ಎಕ್ಸ್ಲೇಟ್ರ್, ಇದು ಎಕ್ಸ್ಲೇಟ್ರು ಈ ಬ್ಯಾಕಿಗೆ ಎಳೆದ್ರೆ ಜಾಸ್ತಿ ಆಗುತ್ತೆ, ಮುಂದಕ್ಕೆ ದೂಡಿದ್ರೆ ಕಡಿಮೆ ಆಗುತ್ತೆ. ಇದರಲ್ಲಿ ಹೋಂಡಾ ಮಿಷನ್ ಎಲ್ಲ ಬರುತ್ತೆ. ಹೋಂಡಾ ಮಿಷನ್ ಎಲ್ಲ ಸ್ವಲ್ಪ ರೇಟ್ ಎಲ್ಲ ಜಾಸ್ತಿ, ಇದು ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ. ಸ್ನೇಹಿತರೆ, ನನ್ನ ಹತ್ರ ಮೊದಲು ಒಂದು ಪೋರ್ಟೇಬಲ್ ಮಿಷನ್ ಇತ್ತು, ಅಂದರೆ ಫೋರ್ ಸ್ಟ್ರೋಕಿಂದು ಚಿಕ್ಕ ಮಿಷನ್ ಇತ್ತು. ಅದಂದರೆ ಕ್ಯಾರಿ ಮಾಡಲಿಕ್ಕೆಲ್ಲ ಸ್ವಲ್ಪ ಈಸಿ ಆಗ್ತಿತ್ತು, ಯಾಕಂದರೆ ವೆಯ್ಟ್ ಜಾಸ್ತಿ ಇರಲಿಲ್ಲ, ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಒಳಗಡೆ ಬರ್ತಾ ಇತ್ತು ಅದು ಮಿಷನ್ನು. ಇದು ಕ್ಯಾರಿ ಮಾಡಬೇಕು ಅಂದರೆ ಒಬ್ಬರು ಹೊತ್ಕೊಂಡು ಹೋಗ್ಬೇಕು ತಲೆ ಮೇಲೆ, ಇಲ್ಲ ಅಂದರೆ ಇಬ್ಬರು ಬೇಕಾಗತ್ತೆ ಈ ಮಿಷನ್ನು. ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ವೆಯ್ಟ್ ಬರುತ್ತೆ ಇದು. ಏನಪ್ಪ ಈ ದೊಡ್ಡ ಮಿಷನಲ್ಲಿ ಒಂದು ಬೆನಿಫಿಟ್ ಅಂದರೆ, ನಾವು ಒಂದು ಎರಡು ಮೂರು ಡ್ರಮ್ ಔಷಧಿನ ಒಂದೇ ಕಡೆ ಮಾಡಿ ಒಂದು ಡಬಲ್ ಬಾಲ ಜೋಡಿಸ್ಕೊಂಡು ಒಟ್ಟಿಗೆ ಹೊಡಿತಾ ಇರ್ಬೋದು. ಒಂದೇ ಎಕ್ಸ್ಲೇಟ್ರ್ ಇಟ್ಬಿಟ್ರೆ ಹೊಡಿತಾ ಇರ್ಬೋದು. ಬನ್ನಿ, ನಾವೀಗ ಔಷಧಿ ಸ್ಪ್ರೇ ಹೇಗೆ ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನಾವು ದೋಟಿನಲ್ಲಿ ಸ್ಪ್ರೇ ಮಾಡ್ತಾ ಇರೋದು. ಮೊದಲು ನಮ್ಮದೆಲ್ಲ ಮರ ಹತ್ತಿ ಔಷಧಿ ಸ್ಪ್ರೇ ಮಾಡ್ತಾಯಿದ್ರು. ಈಗ ದೋಟಿ ಒಂದು ಎರಡು ವರ್ಷದಿಂದ ದೋಟಿ ಯೂಸ್ ಮಾಡ್ತಾ ಇದ್ದೀನಿ. ದೋಟಿನಲ್ಲಿ ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದೇ ಒಂದು ಮರದಲ್ಲಿ ಕೊಳೆ ಇಲ್ಲ, ಕ್ಲೀನಾಗಿ ಸ್ಪ್ರೇ ಮಾಡ್ತಾರೆ. ದೋಟಿನಲ್ಲಿ ಸ್ಪ್ರೇ ಮಾಡಿದ ತಕ್ಷಣ ಕಂಟ್ರೋಲ್ ಆಗುತ್ತೆ ಅಂತಲ್ಲ, ದೋಟಿನಲ್ಲಿ ಸ್ಪ್ರೇ ಮಾಡೋರು ಯಾವ ಥರ ಸ್ಪ್ರೇ ಮಾಡ್ತಾರೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಟೋಟಲಿ ಏನಪ್ಪ ಅಂದರೆ ಮರ ತೋಡಿಯೋದು ಸ್ವಲ್ಪ ರಿಸ್ಕು. ಇದು ಯಾವುದೇ ರಿಸ್ಕ್ ಇರೋದಿಲ್ಲ, ಆರಾಮಲ್ಲಿ ಹೊಡ್ಕೊಳ್ಬೋದು, ಯಾವುದೇ ಥರ ಟೆನ್ಷನ್ ಇರೋದಿಲ್ಲ ಇದು.
ವೀಕ್ಷಕರೇ, ನಮ್ಮ ತೋಟದಲ್ಲಿರೋ ಮರಗಳು ತುಂಬ ಎತ್ತರ ಇದೆ. ಸುಮಾರು ಒಂದು ಅರವತ್ತರಿಂದ ಎಂಬತ್ತು ತೊಂಬತ್ತು ಅಡಿ ಹೈಟ್ವರೆಗೂ ಇದ್ದಾವೆ ಮರಗಳು. ಆದರೂ ದೋಟಿನೆಲ್ಲ ಆರಾಮ್ಸೆ ಹೊಡಿತಿದ್ದಾರೆ. ಮತ್ತೊಂದೇನಪ್ಪ ಅಂದರೆ, ಬಹಳ ಎತ್ತರದ ಮರಗಳಿಗೆ ದೋಟಿನಲ್ಲಿ ಹೊಡೆಯೋದೇ ಆರಾಮು. ಯಾಕಪ್ಪ ಅಂದರೆ ಔಷಧಿ ಕೊನೆ ಹತ್ರನೇ ಹೋಗಿ ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ನೀವು ನೋಡ್ಬೋದು ಮೇಲ್ಗಡೆ ಎಷ್ಟು ಎತ್ತರ ಇದೆ ನಮ್ಮ ಮರಗಳು ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟು ಕ್ಲೀನಾಗಿ ಔಷಧಿ ಸ್ಪ್ರೇ ಆಗ್ತಾ ಇದೆ ನೋಡ್ಬೋದು. ವೀಕ್ಷಕರೇ, ನನ್ನ ಅಭಿಪ್ರಾಯ ಏನಪ್ಪ ಅಂದರೆ, ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟರೆ ಮರ ಹತ್ತಿ ಔಷಧಿ ಹೊಡೆಯೋದು ಕೊನೆ ತೆಗೆಯೋದೇ ಸ್ಟಾಪ್ ಆಗ್ಬೋದು ಅಂತ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ದೋಟಿನಲ್ಲಿ ಅಷ್ಟು ಬೆನಿಫಿಟ್ ಇದೆ. ಸ್ನೇಹಿತರೆ, ಏನಪ್ಪ ಅಂದರೆ ದೋಟಿ ಬರೋಕ್ಕಿಂತ ಮೊದಲು ಔಷಧಿ ಹೊಡೆಯೋರು ಸಿಗ್ತಾ ಇರಲಿಲ್ಲ, ತುಂಬ ಬ್ಯುಸಿ ಇರ್ತಿದ್ರು ಔಷಧಿ ಹೊಡೆಯೋರು. ಈ ದೋಟಿ ಬಂದಮೇಲೆ ಔಷಧಿ ಹೊಡೆಯೋರು ಸ್ವಲ್ಪ ಫ್ರೀ ಆಗಿದ್ದಾರೆ. ಅಕಸ್ಮಾತ್ ಔಷಧಿ ಹೊಡೆಯೋರು ಸಿಕ್ಕಿಲ್ಲ ಅಂದರೆ ದೋಟಿ ನಮ್ಮಲ್ಲೇ ಅಕ್ಕಪಕ್ಕ ಎಲ್ಲಾರು ಇದ್ದರೆ ನಾವೇ ತಗೊಂಡು ಬಂದು ಈಸಿಯಾಗಿ ಸ್ಪ್ರೇ ಮಾಡ್ಬೋದು. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.